ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ನಿಮಗೆ ಮತ್ತೆ ಒಂದು, ನೀವು ತುಂಬ ಜನ ಕೇಳ್ತಿದ್ದೀರಾ, ಆಯಿತು ಇವಾಗ ಅದ್ರದ್ದು ಬೈಕ್ ಇನ್ನೂ ವಿಧ ವಿಧಾನದಲ್ಲಿ ಹಾಕಿ ಅಮ್ಮ ಅಂತ ಕೇಳ್ತಾ ಇದ್ದೀರಾ. ಆದರೆ ನಮಗೆ ಇದು ತುಂಬ ಒಳ್ಳೆಯದಾಗ್ತಾ ಇದೆ, ನೀವು ಹಾಕಿ ಮತ್ತೆ ಮತ್ತೆ ಇಂಥವು ಇನ್ನೂ ಹಾಕಿ ಅಂತ ಕೇಳ್ತಿದ್ದೀರಾ. ನೀವು ಕೇಳೋದ್ರಿಂದ ಮತ್ತೊಂದು ದಿಗ್ಬಂಧನೆ, ಯಾವ ದಿಗ್ಬಂಧನೆ? ನೀವು ತೋಟ, ಹೊಲ, ಗದ್ದೆ, ಜಮೀನು, ಭೂಮಿಗಳಿಗೆ ದಿಗ್ಬಂಧನೆ ಮಾಡೋದಕ್ಕೆ ನಾನು ಮೂಲಿಕೆ ಸಹಿತ ಯಂತ್ರವನ್ನು ನಿಮಗೆ ಕೊಡ್ತಾ ಇದ್ದೀನಿ. 9 ಮೂಲಿಕೆಗಳು ಹಾಕಿ ಯಂತ್ರ ಬರೆದು ಹಾಕೋದನ್ನು ನಿಮಗೆ ಕೊಡ್ತಾ ಇದು ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಿಮಗೆ ಇದು ಇಷ್ಟವಾಗುತ್ತೋ ಇಲ್ವೋ ಅಂತ ಮುಂಚಿತವಾಗಿ ಒಂದು ಹಾಕಿದ್ದೆ. ಅದು ನಿಮಗೆ ಹಾಕಿದ ಮೇಲೆ ನಿಮಗೆ ತುಂಬ ಇಷ್ಟ ಆಗಿ ನೀವು ಏನು ಕೇಳ್ತಾ ಇದ್ದೀರಾ, ನಮಗೆ ಹುಳ ಸಾಕ್ತಾ ಇದ್ದೀವಿ, ಹುಳ ಸಾಕಿದ್ದೆಲ್ಲ ಕೈಗೆ ಬಂದಿದ್ದು ಬಾಯಿಗಿಲ್ದಂಗೆ ಆಗ್ತಿದೆ, ಇದಕ್ಕೆ ಪರಿಹಾರ ಕೊಡಿಯಮ್ಮ ಅಂತ ಕೇಳ್ತಾ ಇದ್ದೀರಾ. ಅಂಥವ್ರಿಗೆಲ್ಲ ಪರಿಹಾರ ನೋಡಿ ಹೇಳ್ತಾ ಇದ್ದೀನಿ. ಈ ಯಂತ್ರನ ನೀವು ಬರಿಬೇಕು. ಒಂದು ತಾಮ್ರ ರೇಖನಲ್ಲಿ ತಗೊಳ್ಳಿ. ತಾಮ್ರ ರೇಖನ ಶುದ್ಧಿ ಮಾಡಿಕೊಂಡು, ಶುದ್ಧಿ ಆದ ನಂತರ ಅದಕ್ಕೆ ನೀವು ಯಂತ್ರ ಬರೀರಿ. ಬರೆದು ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ. ಇದ್ರ ಯಂತ್ರ ಬರೆದಾದ ಮೇಲೆ ಮಂತ್ರನೂ ಇದೆ. ಈ ಮಂತ್ರನೂ ಯಂತ್ರದ ಪಕ್ಕದಲ್ಲೇ ಬರ್ಕೋಬೇಕು. ಕೆಳಗೆ ಯಂತ್ರ ಮೇಲೆ ಬರೀರಿ, ಕೆಳಗೆ ಮಂತ್ರ ಬರ್ಕೊಳ್ಳಿ. ಬರೆದಾದ ನಂತರ ಇದಕ್ಕೆ 108 ಸತಿ ಮಂತ್ರ ಜಪ ಮಾಡ್ಕೊಳ್ಳಿ. 108 ಸತಿ ಜಪ ಮಾಡಾದ್ಮೇಲೆ ನೀವು ಯಂತ್ರಕ್ಕೆ ನೀವು ಮೂಲಿಕೆ ಹಾಕಬೇಕು. ಇದಕ್ಕೆ ಮೂಲಿಕೆ ಹಾಕಬೇಕು. ಯಾವ್ಯಾವ ಮೂಲಿಕೆ ಅಂದರೆ, ಇದಕ್ಕೆ ಬಿಳಿ ಎಕ್ಕದ ಬೇರು, ಬಿಳಿ ಗುರುಗಂಜಿ ಬೇರು, ಇದಕ್ಕೆ ಮಯೂರಸಿಕ್ಕಿ, ಜಟಮಸಿ, ಎಡಮುರಿ, ಬಲಮುರಿ, ನಾಗಮಸ್ತೆ, ಅಂಕೋಲೆ, ಸಂಕೋಲೆ, ರಕ್ತಭೂತಾಳೆ, ಇವೆಲ್ಲ ನೀವು ಈ ಗಿಡಮೂಲಿಕೆಗಳೆಲ್ಲ ಹಾಕಿ ನೀವು ಮತ್ತೆ ಅದನ್ನು ಚೊಂಬಿಗೆ, ಇಲ್ಲಾಂದರೆ ಚೊಂಬಾಗಿರ್ಬೋದು, ಇಲ್ಲಾಂದರೆ ಒಂದು ಕುಡಿಕೆ ಆಗಿರ್ಬೋದು, ಮಣ್ಣಿನ ಕುಡಿಕೆ, ಅದಕ್ಕೆ ಹಾಕಿ ನೀವೆಲ್ಲ ಅದನ್ನು ಸಿದ್ಧಿ ಮಾಡಿ ಒಂದು ಕೆಂಪು ಬಟ್ಟೆಯಿಂದ ಕಟ್ಟಬೇಕು. ನೀವು ಕೆಂಪು ಬಟ್ಟೆಯಿಂದ ನೀವು ಕಟ್ಟಿದರೆ ನಿಮಗೆ ಅದು ಕೆಂಪು ಬಟ್ಟೆಯಲ್ಲೆಲ್ಲ ನೀವು ಅದನ್ನು ಅಂಗಡಿಗಾದರೆ ಆ ಥರ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ನೀವು ಇದನ್ನೆಲ್ಲ ಕುಡಿಕೆಗೆ ಹಾಕ್ಬಿಟ್ಟು ಅದನ್ನೆಲ್ಲ ಪೂಜೆ ಮಾಡಿ ಅದನ್ನು ಮುಚ್ಚಳನ, ಬಾಯಿ ಮುಚ್ಚಳನ ಒಂದು ರೇಕ್ನಲ್ಲೋ ಇಲ್ಲಾಂದರೆ ಒಂದು ಪ್ಲೇಟ್ ಹಾಕಿ, ಅದಕ್ಕೆ ಒಂದು ಪ್ಲೇಟ್ ಬರುತ್ತೆ, ಅದನ್ನು ಮುಚ್ಚಳನ ಟೈಟಾಗಿ ನೀರು ಹೋಗ್ದಂಗೆ ಅದಕ್ಕೆ ನೀವು ಬಂದ್ ಮಾಡಿ ನೀವು ದಾರ ಸುತ್ತಿ ಮತ್ತೆ ಪೂಜೆಗಿಡಬೇಕು. ಪೂಜೆಗಿಟ್ಟು ಅದನ್ನು ಮತ್ತೆ ಅದಕ್ಕೆ ಧೂಪ, ದೀಪ, ನೈವೇದ್ಯ, ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ, ಅಡಿಕೆ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ನೀವು ಯಾವ ಕೆಲಸಕ್ಕೋಸ್ಕರ ಮಾಡ್ತಿದ್ದೀರಾ ಆ ಕೆಲಸನ ನಮಗೆ ಭೂಮಿ, ಆ ಭೂದೇವಿ ನಮಗೆ ಸಮೃದ್ಧಿಯಾಗಿ ಬೆಳೆ ನಮ್ಮ ಕೈ ಸೇರಬೇಕು, ಬೆಳೆ ನಮಗೆ ಬರಬೇಕು ಅಂತೇಳ್ಬಿಟ್ಟು ನೀವು ಬೇಡ್ಕೋಬೇಕು. ಬೇಡ್ಕೊಂಡು ನೀವು ಪೂಜೆ ಮಾಡಿ ತೆಂಗಿನಕಾಯಿ ಎಲ್ಲ ಒಡೆದು ಅದನ್ನು ಪೂಜೆ ಆದ ನಂತರ ಕುಡಿಕೆಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಾದಮೇಲೆ ಒಂದೊಂದು ಕುಡಿಕೆನೂ ಒಂದೊಂದು ತಗೋಬೇಕು. ಒಂದೊಂದು ಕುಡಿಕೆಗೆ ಸಪ್ರೇಟ್ ಸಪ್ರೇಟ್ ಒಂದೊಂದು ಕುಡಿಕೆ ತಗೊಂಡು 21 ಸತಿ 21 ಸತಿ ಮಂತ್ರ ಹೇಳ್ಬೇಕು. 21 ಸತಿ 21 ಸತಿ 5 ಕುಡಿಕೆಗೂ ಮಂತ್ರ ಹೇಳ್ಬೇಕು. ಮುಂಚಿತವಾಗಿ ನೀವು 108 ಸತಿ ಹೇಳ್ಬಿಟ್ಟಿರ್ತೀರ ಎಲ್ಲ ಕುಡಿಕೆಗೂ ಪೂಜೆ ಮಾಡಿಬಿಟ್ಟು. ಆಮೇಲೆ ಇದು ಯಂತ್ರಕ್ಕೆಲ್ಲ ಪೂಜೆ ಮಾಡಿರ್ತೀರ, ಮಂತ್ರ ಇಟ್ಕೊಂಡು ಜಪ ಮಾಡಬೇಕು ಯಂತ್ರಕ್ಕೆ. 108 ಸತಿ ಪ್ರಾಣ ಪ್ರತಿಷ್ಠೆ ಮಾಡಬೇಕು ಯಂತ್ರನ, ಮತ್ತು ಅದಕ್ಕೆ ಮಂತ್ರ ಜಪ ಮಾಡಬೇಕು ಯಂತ್ರಕ್ಕೆ. ಅದೆಲ್ಲ ಆದ ನಂತರ ನೀವು ಕುಡಿಕೆ ಎಲ್ಲ ಸಿದ್ಧಿ ಮಾಡ್ತೀರಲ್ಲ, ಅದಕ್ಕೆ ಈ ಮೂಲಿಕೆ 9 ಮೂಲಿಕೆಗಳು ಹಾಕ್ತೀರ, ಅರಿಶಿನ ಕುಂಕುಮ ಮತ್ತು ಜವಾದು ಇವೆಲ್ಲ ಹಾಕಿ ಅದಕ್ಕೆ ನೀವು ಇನ್ನು ಒಂದೊಂದು ನಿಂಬೆಹಣ್ಣು, ನೀವು ಇದು ಅದು ನಿಂಬೆಹಣ್ಣು ಅದಕ್ಕೆ ಹಾಕೋಬೇಡ, ಅದು ಪಕ್ಕದಲ್ಲಿ ಹಾಕಿ ಭೂಮಿನಲ್ಲಿ. ಯಾಕೆಂದರೆ ಅದು ಕೊಳ್ತು ಅದಕ್ಕೆ ನೀರು ಇಳಿದಾಗ ಮೂಲಿಕೆಗಳು ಕೊಳ್ತೋಗ್ಬಿಡುತ್ತೆ. ಆದ್ದರಿಂದ ನೀವು ಆ ಮೂಲಿಕೆಗಳ ಜೊತೆಯಲ್ಲಿ ನಿಂಬೆಹಣ್ಣು ಹಾಕಬಾರ್ದು. ಅದರಿಂದ ನೀವು ಒಂದು ಬಂದು ನೀವು ಆ ಭೂಮಿನಲ್ಲಿ ದಿಗ್ಬಂಧನೆ ಮಾಡ್ತೀರಲ್ಲ ಕುಡಿಕೆ ಇಟ್ಟು, ಅದ್ರ ಪಕ್ಕದಲ್ಲಿ ಒಂದೊಂದು ನಿಂಬೆಹಣ್ಣನ್ನು ಮಂತ್ರಿಸ್ರಿ. ಮಂತ್ರಿಸ್ಬಿಟ್ಟು ನಿಂಬೆಹಣ್ಣೆಲ್ಲ ಪ್ರಾಣ ಪ್ರತಿಷ್ಠೆ ಮಂತ್ರ ಮಾಡಬೇಕು, ಹೇಳ್ಬೇಕು. ನಿಂಬೆಹಣ್ಣು ತೆಂಗಿನಕಾಯಿ ಎರಡೂ ಕೂಡ ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳ್ಕೊಂಡು ಒಂದು ಕಡೆ ಇಟ್ಕೋಬೇಕು. ನೀವು ಪೂಜೆ ಮಾಡುವಾಗ ತೆಂಗಿನಕಾಯಿ ಪ್ರಾಣ ಪ್ರತಿಷ್ಠೆ ಮಾಡಿರೋದನ್ನು ನೀವು ಒಡಿಬೇಕು, ಆ ನೀರು ತಗೋಬೇಕು. ತೆಂಗಿನಕಾಯಿ ಹೊಡಿತೀರಲ್ಲ, ಆ ನೀರನ್ನು ತಗೊಂಡು ಒಂದು ಗ್ಲಾಸಲ್ಲಿ ಉಯ್ಕೋಬೇಕು. ಅದನ್ನೆಲ್ಲ ಭೂಮಿಗೆಲ್ಲ ಚೆಲ್ಲಬೇಕು. ಚೆಲ್ಲಿ ಗರಿಕೆ ತಗೊಂಡು ನೀವು ಗರಿಕೆಯಲ್ಲಿ ಎಲ್ಲ ಕಡೆಯೂ ಎರಚಬೇಕು. ಎರಚಿದ ನಂತರ ಭೂಮಿನಲ್ಲಿ ಇರೋವಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೂ ಆಗುತ್ತೆ. ಇಲ್ಲಾಂದರೆ ನೀರು ಜಾಸ್ತಿ ಇತ್ತು ಅಂದರೆ ಅದೇ ನೀರನ್ನ ಭೂಮಿಗೆಲ್ಲ ಚೆಲ್ಬಿಡಿ. ಚೆಲ್ಲಿದಾಗ ಅದು ಭೂಮಿಯೆಲ್ಲ ಇರೋವಂಥ ದೋಷ ನಿವಾರಣೆ ಆಗುತ್ತೆ. ಆದಾಗ ತೆಂಗಿನಕಾಯಿ ಎಲ್ಲ ಒಡೆದು ನಿಂಬೆಹಣ್ಣೆಲ್ಲ ಮಂತ್ರಿಸ್ಬಿಟ್ಟು ನೀವು ಕುಡಿಕೆ ಇಡ್ತೀರಲ್ಲ, 4 ಮೂಲೆಗಳಲ್ಲಿ ಒಂದು ಕುಡಿಕೆ ಇಡ್ತೀರ. ಆ ಕುಡಿಕೆ ಇಡೋ ಜಾಗದಲ್ಲಿ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ಶುದ್ಧೀಕರಿಸಿ, ಸ್ವಲ್ಪ ಸ್ವಲ್ಪ ಗಂಜಲ ಹಾಕಿ, ಭೂಮಿನಲ್ಲಿ ಇಡುವಾಗ ಸ್ವಲ್ಪ ಗಂಜಲ ಹಾಕಿ ಒಂದು ಕುಡಿಕೆ ಇಡಿ. ಸ್ವಲ್ಪ ಸ್ವಲ್ಪ ಒಂದೊಂದು ಎರಡನಿ ಅಷ್ಟೇ ಸಾಕು, ಜಾಸ್ತಿ ಉಯ್ಯಕ್ಕೆ ಹೋಗಬೇಡಿ. ಅದು ಶುದ್ಧಿ ಕರಿಸ್ಬೇಕು. ಆವಾಗ ಇಟ್ಬಿಟ್ಟು 4 ಮೂಲೆಗಳಲ್ಲಿ ಯಂತ್ರಗಳನ್ನ ಇದು ಚಕ್ರ ಇದು ಕುಡಿಕೆ ನೆಡಿ. ಕುಡಿಕೆನ ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಒಂದೊಂದು ನಿಂಬೆಹಣ್ಣು ಹಾಕಿ, ಪ್ರಾಣ ಪ್ರತಿಷ್ಠೆ ಮಾಡಿರ್ತೀರಲ್ಲ ಆ ನಿಂಬೆಹಣ್ಣು ಹಾಕಿ ಮತ್ತು ಅದನ್ನೆಲ್ಲ ಮುಚ್ಚಿಬಿಟ್ಟು ಅದನ್ನೆಲ್ಲ 4 ಮೂಲೆಗಳಿಗಿಟ್ಟು ಮಧ್ಯದಲ್ಲಿ ಒಂದು ನೀವು ಕುಡಿಕೆ ಇಡಬೇಕು. ಮಧ್ಯದಲ್ಲಿ ಅಂದರೆ ಎಲ್ಲಿ ಇಡ್ತೀರಾ ಅಂದರೆ ಮಧ್ಯದಲ್ಲಿ ಹೆಂಗಿಡೋದು, ಹೂಣ್ಬೇಕಲ್ಲ ನಾವು ಜಮೀನೆಲ್ಲ ಮಾಡ್ತೀವಲ್ಲ ಅದು ಹೆಂಗೆ ಅಂತೀರ, ಅದು ಕೇಳ್ತೀರ. ಅಂದರೆ ಬಾಕ್ಲಾಕಾರದಲ್ಲಿ ಬರುತ್ತಲ್ಲ, ಅಂದರೆ ಬಾಗಿಲು ಹೆಂಗೆ ನಾವು ಮನೆ ಬಾಗಿಲಿಗೆಲ್ಲ ಮಾಡಿ 4 ಮನೆಗೆ ಬಾಗಿಲಲ್ಲಿ ಮಾಡಿ ಬಾಗಿಲಿಗೆ ಹೆಂಗೆ ಕಟ್ತೀವಲ್ಲ ಹಂಗೆ ನೀವು ಮೇಯ್ನ್ಗೆ ಹೋಗ್ತೀರಲ್ಲ, ಅದು ನಿಮಗೆ 5ನೇ 4ನೇ 5ನೇದದು ಅಲ್ಲಿ ನೀವು ಒಂದಿಡಬೇಕು. ಅಲ್ಲಿ ಇಟ್ಟು ಅಲ್ಲಿ ಕೂಡ ಪ್ರಾರ್ಥನೆ ಮಾಡಿಕೊಂಡು ಇಟ್ಬಿಟ್ಟು ನೀವು ಮಣ್ಣು ಮುಚ್ಚಿಬಿಟ್ಟು ಅದಾದ ನಂತರ ನೀವು ಜಮೀನಲ್ಲಿ ಒಳ್ಳೆ ಬೆಳೆ, ಒಳ್ಳೆ ಫಸಲು, ಒಳ್ಳೆ ಏನು ಮಾಡ್ತೀರೋ ಅವು ಸಮೃದ್ಧಿಯಾಗಿ ಬೆಳೀತೈತೆ. ಅದನ್ನಂತೂ ಮರಿಬೇಡಿ. ನೀವು ಈ ಬೆಳೆನ ಬೆಳೆದು ಸಮೃದ್ಧಿಯಾಗಿ ನೀವು ಕಷ್ಟ ಪರಿಹಾರ ಮಾಡ್ಕೊಳ್ಳಿ. ಆ ಬೆಳೆ ನಿಮ್ಮಿಂದ ಅದರಿಂದ ನಿಮಗೆ ಸಾವಿರಾರು ರೂಪಾಯಿ ನಿಮಗೆ ಕೈಗೂಡಲಿ, ನಿಮಗೆ ಯಾವ ಕಷ್ಟನೂ ಬರ್ದಂಗಾಗಲಿ. ನೀವು ಇದು ಏನು ನೀವು ರೇಷ್ಮೆ ಹುಳ ಬೆಳಿತೀರಲ್ಲ ಅಂಥವರು ಕೂಡ ಇದನ್ನು ಮಾಡ್ಕೊಳ್ಳಿ. ನೀವು ರೇಷ್ಮೆ ಹುಳ ಬೆಳೆಯೋ ಜಾಗದಲ್ಲಿ ಅಲ್ಲಿ 4 ಮೂಲೆಗಳಿಗೂ ಇಟ್ಟು 5 ಮೂಲೆಗಳಿಗೂ ಇಟ್ಟು ಆ ಬೆಳೆನ ಬೆಳೀರಿ. ಅಲ್ಲಿ ಹುಳ ನಿಮಗೆ ಸಮೃದ್ಧಿಯಾಗಿ ಬಂದು ದುಡ್ಡು ನಿಮಗೆ ಕೈ ತುಂಬ ಸೇರುತ್ತೆ. ಇದನ್ನೆಲ್ಲ ಮಾಡ್ಕೊಳ್ಳಿ. ನೀವೆಲ್ಲ ಕೇಳಿರೋದಕ್ಕೋಸ್ಕರ ಇನ್ನೂ ಒಂದು ಮತ್ತೆ ಹಾಕ್ತಿದ್ದೀನಿ. ಇನ್ನೂ ಬೇಕು, ಇನ್ನೂ ವಿಧವಾಗಿರೋದು ಬೇಕು ಅಂದರೆ ನಾನು ಇನ್ನೂ ಮತ್ತೆ ಹಾಕ್ತೀನಿ. ಅಂಗಡಿ ವ್ಯಾಪಾರಕ್ಕೆ ಆಗ್ತಿಲ್ವಾ, ಅಂಗಡಿ ವ್ಯಾಪಾರಕ್ಕೆ ದಿಗ್ಬಂಧನೆದು ಬೇಕು ಅಂದರೆ ಅದನ್ನು ನಾನು ಹಾಕ್ತೀನಿ. ನೀವು ಕಮೆಂಡಲ್ಲಿ ಕೇಳಿ. ಅಂಗಡಿಗಳು ಮಾಡಿರ್ತೀರ, ಅಂಗಡಿಗಳಲ್ಲಿ ವ್ಯಾಪಾರ ಆಗೋದಿಲ್ಲ. ಅಂಗಡಿಗಳು ಆಗಲ್ಲ ಅಂದರೆ ಯಾಕೆ ಅಂದರೆ ಅದರಲ್ಲಿ ಏನೋ ತೊಂದರೆಗಳು ಮಾಡ್ತಾರೆ. ಎಲ್ಲ ಜನಗಳು ಹೊಟ್ಟೆ ಉರಿಯಿಂದ ಮಾಡೋ ಕೆಲಸಗಳಿವು. ಅದರಿಂದ ಅದಕ್ಕೆ ನೀವು ಮಾಡೋವಾಗಲೇ ನೀವು ಇವೆಲ್ಲ ಕೆಲಸ ಮಾಡಿಟ್ಕೊಂಬಿಟ್ರೆ ಯಾವ ಕೆಲಸ ತೊಂದರೆನೂ ಆಗಲ್ಲ. ನೀವು ಅಂಗಡಿ ವ್ಯಾಪಾರ ಮಾಡ್ತಿರ್ತೀರ, ಚೆನ್ನಾಗಿ ಏನು ಮುಂದೆ ಮಾಡೋದಿಲ್ಲ. ಮನೇ ಆಗಲಿ ಅಂಗಡಿಗಳೇ ಆಗಲಿ ಏನೇ ಆಗಲಿ ಮುಂಚಿತವಾಗಿ ಓಪನ್ ಆದ ತಕ್ಷಣ ನೀವು ಇಡೋಕೆ ಮುಂಚಿತವಾಗಿ ಅಂಗಡಿಗಳಿಗೆ ದಿಗ್ಬಂಧನೆ ಮಾಡ್ಕೊಳ್ಬೇಕು. ಮನೆಗೂ ದಿಗ್ಬಂಧನೆ ಮಾಡಿಕೊಂಡ್ರಿ ಅಂದರೆ ನಿಮ್ಗೆ ಯಾವ ಕಷ್ಟ ಬರೋಲ್ಲ. ನೀವೇನು ಮಾಡ್ತೀರಾ, ಉದಾಸೀನ ಮಾಡ್ತೀರಾ. ಈ ಉದಾಸೀನ ಮಾಡ್ಕೊಂಡು ಅಯ್ಯೋ ಏನಾಗುತ್ತೆ ಬಿಡು ಅಂತ ಹೋಗ್ತೀರಾ, ಅಲ್ಲಿ ನಿಮಗೆ ಲಾಸ್ ಆಗ್ತೀರಾ. ಒಂದು ಉಳಿಸ್ತೀರಾ, 12 ಲಾಸ್ ಆಗೋಗ್ತೀರಾ. ಆವಾಗ ಹುಡ್ಕಾಡ್ತೀರಿ ಯಾಕೆ ಹಿಂಗಾಗೋಯ್ತಲ್ಲ ಅಂತ. ಆವಾಗ ಒಂದಕ್ಕೆ ಹತ್ತರಷ್ಟು ನೀವು ಖರ್ಚು ಮಾಡಬೇಕು. ಅದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಅಂಗಡಿ ಆಗಲಿ ಓಪನ್ ಮಾಡ್ತೀರಾ, ಅಂಗಡಿ ಓಪನ್ ಮಾಡುವಾಗ ಅಂಗಡಿಗೆ ದಿಗ್ಬಂಧನೆ ಮಾಡಿಬಿಡಿ. ಅಂಗಡಿಗೆ ದಿಗ್ಬಂಧನೆಗೆ ಬೇರೆ ಒಂದು ರೀತಿ ಇದೆ. ನೀವು ಬೇಕು ಅಂದಾಗ ಕಮೆಂಡಲ್ಲಿ ಕೇಳಿ, ನಾನು ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ವಿಧ ವಿಧವಾದಂಥ ಮೂಲಿಕೆಗಳಿಂದ ನಿಮಗೆ ದಿಗ್ಬಂಧನೆಗಳನ್ನ ನಾನು ತಿಳಿಸ್ಕೊಡ್ತೀನಿ. ಮಾಡಿ ನಿಮಗೆ ಮಾಡಿಕೊಂಡು ನೀವು ಅಭಿವೃದ್ಧಿ ಆಗ್ರಿ, ಒಳ್ಳೇದಾಗಲಿ. ರೈತರೆಲ್ಲ ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು. ರೈತರು ಬೆಳೆ ಚೆನ್ನಾಗಿ ಬೆಳೀತಾ ಇದ್ದರೆ ಪ್ರಪಂಚದಲ್ಲಿ ಎಲ್ಲ ಜನಗಳು ಚೆನ್ನಾಗಿರ್ತಾರೆ. ರೈತರೇ ಇಲ್ಲ ಅಂದರೆ, ಬೆಳೆ ಇಲ್ಲ ಅಂದರೆ ನಾವು ಊಟ ಮಾಡೋದು ಏನು, ಅನ್ನ ತಿನ್ನೋದು ಬದಲು ಏನು ತಿನ್ನೋಕ್ಕಾಗುತ್ತೆ? ಅದರಿಂದ ನಾವು ಬೆಳೆ ರೈತರನ್ನ ಬೆಳೆಸಬೇಕು. ಅದಕ್ಕೋಸ್ಕರ ನಾನು ರೈತರಿಗೆ ಗೋಸ್ಕರ ನಾನು ಹಾಕ್ತಿದ್ದೀನಿ. ಇನ್ನೂ ಬೇಕು ಅಂದಾಗ ಇನ್ನೂ ವಿಧ ವಿಧಾನದಲ್ಲಿ ನನಗೆ ತಿಳಿಸಿ ಕಮೆಂಡಲ್ಲಿ. ನಾನು ಮತ್ತೆ ಇನ್ನೂ ಇವರಿಗೆ ಇನ್ನೂ ಬೇಕಾಗುತ್ತೆ ಅನ್ನೋ ಬೇರೆ ಬೇರೆ ಇನ್ನೂ ವಿಧಾನಗಳು ಬೇಜಾನಿದ್ದಾವೆ, ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಇವೆಲ್ಲ ಇವು ಈ ಕಾಲದಲ್ಲ, ಇವೆಲ್ಲ ಪೂರ್ವ ಕಾಲದ್ದು ಇವೆಲ್ಲ ನಾನು ಇವೆಲ್ಲ ನಿಮಗೆ ತಿಳಿಸ್ತಿದ್ದೀನಿ. ಇಂಥವೆಲ್ಲ ಮೂಲಿಕೆಗಳು ಹಾಕ್ಕೊಂಡು ನೀವು ಮಾಡಿ, ಇದರಿಂದ ನಿಮಗೆ ಸಮೃದ್ಧಿಯಾದಂಥ ಕಾರ್ಯಗಳು ನಡೀತವೆ. ಇದರಿಂದ ನಿಮಗೆ ಇಷ್ಟವಾದರೆ ಇನ್ನೂ ಹಲವಾರು ರೀತಿಯಲ್ಲಿ ನನಗೆ ಕೇಳಿ, ನಾನು ಇನ್ನೂ ವಿಧವಾದಂಥ ನಮ್ಮಲ್ಲಿರುವಂಥದ್ದು ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.